ಕೊಡಬೇಕು ಅಂತ ಹೇಳಿ ಆ ದೈವದ ಮುಂದೆ ಎಲ್ಲಾರು ಹೇಳಿದರು.
ಹೇಳಿ ಹೌದ್ರಿವ.
ಅನ್ನಾಗ ಒಂದು ಮಾತು ಹೇಳೋದ.
ಏನ್ ಹೇಳಿದ್ರಿವ ಅಣ್ಣಾಜಿ ಅವರಿಗೆ ಮಾತ?
ಅಣ್ಣಾಜಿ ಅವ್ರಿಗೆ ಏನ್ ಹೇಳಪ್ಪ ಅಂತಂದ್ರ, ನೀವೇ ಹೇಳ್ತೀರಿ ಏನತ್ತ, ಆ ಸೋನಿಯಾ ಹನುಮಂತಗೌಡ್ರು ಎಲ್ಲಾರಿಗೂ ಏನಪ್ಪಾ ಅದಕ್ಕೆ ಬರ್ಲಿಲ್ಲ ಅಂದ್ರು ತುಂಬಿಸ್ಕೊಂಡು ಹೋಗ್ಬೇಕಂತ ಹೇಳಿ.
ಏನ್ ಹೇಳಿದ್ರಿವ? ಏನಂತ ಹೇಳ್ರಿವ? ಹೌದೌದು.
ಮತ್ತ ಸೋನಿಯಾ ಹನುಮಂತಗೌಡ್ರು ಮೊಸರು ಸ್ವಚ್ಛ ಆಗುದಿಲ್ಲ, ವಿಶೇಷ ಸ್ವಚ್ಛ ಆಗುದಿಲ್ಲ ಅಂತ ಮಾತಾಡಂದಾರೆ ನಿಮಗ.
ಹಾ,
ಯಾಕ ನೀವು ದೊಡ್ಡವರಿದ್ದೀರಿ, ದೊಡ್ಡ ಮನಸ್ಸು ಮಾಡ್ಬೇಕಾಗಿತ್ತಲ್ಲ. ವಿಷಯ ನನಗ ಬರೋದೇ ಅಲ್ಲ, ಬರ ನನಗ ಬರಲ್ಲ ಅನ್ನೋದು ನೀ ಯಾಕೆ ದಯ ಮುಂದೆ ಹೇಳ್ಬೇಕಾಗಿತ್ತು?
ಹೌದ್ ಹೌದು. ಹೌದ್ರಿವ. ದೇವರು
ಸಾಕಿ ಸಲಹೆ ಜತನ ಮಾಡಿ ಎಣ್ಣೆ ಹುಟ್ಟಿದ ಮನೆಗೆ ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ದಾನಳಾದೆ. ಮಹತ್ವ ಹೆಂಗ ಬರ್ತದ?
ಹೆಂಗ ಬರ್ತದ್ರಿವ ಮಾತ?
ಬಣ್ಣದ ಬದುಕು ಮೂರು ದಿವಸ, ಮುಖವಾಡದ ಬದುಕು ಆರು ದಿವಸ.
ಆರು ಆರು ದಿವಸ.
ಬಣ್ಣದ ಬದುಕು ಮೂರು ದಿವಸ, ಮುಖವಾಡದ ಬದುಕು ಆರು ದಿವಸ, ನಿಯತ್ತಿನ ಬದುಕು ನೂರು ದಿವಸ ಅಂತ ಹೇಳ್ಯಾರ.
ಹೌದು ಹೌದು. ಹೌದು ಹೇಳ್ಯಾರಿವ, ಹೇಳ್ಯಾರ ಮಾತ.
ತಮ್ಮ ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ಈ ಶ್ರೇಷ್ಠವಂತ ಮಾನವ ಜನ್ಮ ಅರಿವಿನ ಜನ್ಮಕ್ಕೆ ಬಂದಿವಿಪ್ಪ ಅಂತಂದ್ರ
ತಿರುಗಿ ತಿರುಗಿ ಏನ್ ಮಾಡ್ಬೇಕಾಗ್ಯದ್ರಿವ?
ನಾವು ನೀವು ಎಲ್ಲಾರು ಅರು ಹಿಡಿದು ನಡಿಬೇಕಯ್ಯದ.
ಹೌದ್ ಹೌದು, ಆರು ಹಿಡಿದು ನಡಿಬೇಕಾಗ್ಯದ್ರಿವ.
ನೀ ಯಾರಿಗಾರು ಹಿಡಿಬೇಕತ್ತಿ?
ಹೆಂಡ್ರು ಮಕ್ಕಳು ಯಾರು ಹಿಡಿದು ನಡಿಬೇಕಾಗ್ಯದ್ರಿವ ಭೂಮಿ ತಲೆ ಮ್ಯಾಗ.
ಮಗನ ಹೆಂಡತಿಗಾರು ಹಿಡಿದ್ರ ಏನ್ ಸಿಗ್ತದ?
ನಸ್ಕಿಂದ ಬಿಸಿ ಬಿಸಿ ಊಟ, ಗಾಡಿ, ಕಾಟ ಎಲ್ಲ ಸಿಗ್ತದ್ರಿ ಇವ.
ಇವೆಲ್ಲ ನರ್ಸಿಂದಾಗಿ ಸಿಗ್ತಾವೇನು?
ನಸ್ಕಿಂದಾಗ ಸಿಗ್ತಾವ್ರಿ ಇವ.
ಇರ್ಲಿ, ಹಂಗಲ್ಲ ಮಗನ ಅದು.
ಹೌದು. ಮತ್ತೆ ಹೆಂಗ್ರಿ ಇವ?
ಹೆಂಡತಿಗೆ ಹೆಂಡ್ರ ಮಕ್ಕಳಿಗೆ ಅರು ಹಿಡೋದಲ್ಲ,
ಮತ್ತೆ ಯಾರಿಗಾರು ಹಿಡಿಬೇಕ್ರಿ ಇವ ಭೂಮಿ ತಲೆ ಮ್ಯಾಗ?
ಗುರುವಿಗೆ ಯಾರು ಹಿಡಿಬೇಕಾಗ್ಯದ. ನಾವು ನೀವೆಲ್ಲರೂ ಗುರುವಿಗೆ ಯಾರು ಹಿಡಿದೆಪ್ಪ ಅಂತಂದ್ರ
ಗುರುವಿಗಾರು ಹಿಡಿದ್ರೆ ಏನ್ ಸಿಗ್ತದ್ರಿ ಇವ?
ಒಂದು ಮುಕ್ತಿ ಮಂದಿರ ಮುಟ್ಲಕ್ ಹೋಗಿ ಸಾಧ್ಯ ಆಗ್ತದ.
ಹೌದ್ ಹೌದು.
ಅದಕ್ಕ ಇರ್ಲಿ, ಆ ಹೋದ ಪದದೊಳಗ
ಇರ್ಲಿ. ಏನಾಗ್ಯದ್ರಿ ಇವ ಹೋದ ಪಳೆದೊಳಗ?
ನಾವೊಂದು ಮಾತು ಏನ್ ಅಂದಿರಪ್ಪ ಅಂತಂದ್ರ,
ಏನ್ ಅಂದಿದ್ರಿ ಇವ ಹೋದ ಪಳೆದೊಳಗ ಮಾತ?
ಕಮಿಟಿಯವರು ವಿಷಯ ಇಟ್ಟಾರ, ಅನ್ನ ದೊಡ್ಡವದನ್ನ ಹಿಡ್ಕೊಂಡಿಲ್ಲ, ಸಣ್ಣಕಿಗೆ ಪಾಲು ಹೋಗ್ಲಿ, ತಂಗಿ ಯಾವ್ದು ಹಿಡ್ಕೊಂಡು ಬಿಡ್ತಾಳ,
ಅದನ್ನ ಬೆಳೆಸ್ತೀನಿ ಅಂತ ಹೇಳಿ
ಬಿಟ್ಟದ ಬೇಸಲತ್ತೆ ಅನ್ನ ಅಂದಗಳೇನ. ನಾ ಏನ್ ಹೇಳಿದೆ?
ಏನ್ ಹೇಳಿರಿವ?
ಅನ್ನ ವಿಷಯದಾಗತ್ತೆ ದೊಡ್ಡ ಮನಸ್ಸು ಮಾಡ್ಲಕ್ ಹೋಗಬೇಡ ನೀನು, ಆಸ್ತಿ ಒಳಗು ನನಗೆ ಬೇಕು ಪಾಲ್ ಅಂದಗಳೇನ.
ಹ್ಮ್, ಏನ್ ಹೇಳ್ತಾನ್ರಿ ಇವ ಅಣ್ಣ?
ಆ ಅನ್ನೋರು ಬಹಳ ಚಂದ ಮಾತು ಹೇಳಿದ್ರು ಅವರು.
ಬಾಳ ಬಾಳ ಚಂದ ಮಾತಾಡ್ತಾರ್ರಿ ಅವ್ರು.
ಎಲ್ಲಾರು ಕೇಳಿದ್ರಿ, ಏನ್ ಹೇಳಿದ್ರ ಅನ್ನೋರು?
ಏನ್ ಹೇಳಿದ್ರಿ ಇವ ಅಣ್ಣವ್ರು? ಏನ್ ಹೇಳ್ಯಾರಿವ?
ತಂಗಿ ಇನ್ನ ನಮ್ಮ ಮನಿಯೊಳಗ ಓದಿ ನೀನು ಮದ್ವಿ ಮಾಡಿ ಗಂಡ ಮನಿ ಮಾಡಿ ಕೊಟ್ಟೆಪ್ಪ ಅಂತಂದ್ರ ಅವಾಗ ನೀ ತವರ ಮನಿಗೆ ಬಂದಾಗ ತವರ ಮನಿ ಹಾಲು ಹುಕ್ಕಿದಂಗ ಹೋಗ್ಲಿ ಅಂತ ಅರಸಬೇಕು.
ಹಾ ಹಾ, ಹೌದು
ಮತ್ತ ತವ್ರ ಮನಿಯೊಳಗ ಬಂದಾಕ್ರೆ ಅನ್ನಗಳಿಗೆ ಅಷ್ಟೇ ಒಂದ್ ತಲಿ ಎರಡು ತಲಿ ಬಂಗಾರ ಕೇಳೋದು ಬಿಟ್ಟು ನೀ ನಮ್ಮ ಆಸ್ತಿನ ಅರ್ಧ ಆಸ್ತಿನ ಕೇಳಕತ್ತಿಯಲ್ಲ ತಂಗಿ ನೀ ಅಂತ ಹೇಳಿ ಅನ್ನ ಅಂತಾನ.
ಹೌದು. ಹೌದು. ಹೌದ್ ಹೌದ್ರಿ ಇವ.
ಅನ್ನಾಗಿನ ಪಕ್ಕ ವಿಷಯ ಗೊತ್ತಿಲ್ಲ ಕಾಣಿಸ್ತದ.
ಹೆಂಗ್ರಿ ಇವ ಅಣ್ಣಾಗ ವಿಷಯ ಗೊತ್ತಿಲ್ಲ?
ಪರ್ಸನ ಹೊಸ ರೂಲ್ಸ್ ಬಂದದ ಗೊತ್ತಿಲ್ಲ ಸರ್ಕಾರದಿಂದ. ಏನು ಹೆಣ್ಣು ಮಕ್ಕಳಿಗೆ ಅರ್ಧ ಆಸ್ತಿ ಪಾಲು ಬೇಕ ಯಾಕ್ರಿ?
ಹೌದ್ ಹೌದು.
ಸರ್ಕಾರದಿಂದ ರೂಲ್ಸ್ ಅದು, ಹೌದಿಲ್ಲ?
ಹೌದಾ? ಹೌದ್ರಿ ಇವ.
ಇದು ಬಿಡು.
ಬಿಡುದು.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ ಇವ ಇನ್ನೊಂದು ಮಾತ?
ವಿಷಯ ಹಿಡಿದ ಅನ್ನ ಹೇಳಿದ ಪರ್ಸನ್ನ ಎಲ್ಲಾರು ಕೇಳಿರಿ.
ಏನ್ ಹೇಳಿದ್ರಿ ಇವ ಅಣ್ಣ ಪರಸು ಅಣ್ಣ?
ತಂಗಿ ನಿನಗ ಮನಿ ಒಳಗ ಬಾಂಡೆನ ಹಸನ ಆಗುದಿಲ್ಲ, ಆಯ್ತ್ ನಿನಗೆ ವಿಷಯ ಹೆಂಗ ಹಸನ ಆಗ್ತದ ಅಂದಾರಿಲ್ರಿ?
ಹಾ ಹೌದ್ ಹೌದ್ರಿ ಇವ. ಹೌದು.
ಏನ
ಅವ ಅಣ್ಣ ತಿಕ್ತಾನ ಬಾಂಡೆ.
ಇರ್ಲಿ, ಅನ್ನ ಒಂದು ಮಾತು ಹೇಳೋದದ,
ಏನ್ ಹೇಳ್ಬದ್ರಿ ಇವ ಅಣ್ಣಗ ಮಾತ?
ಬಾಂಡೆ ಸ್ವಚ್ಛ ಆಗಲ್ಲ, ವಿಷಯ ಸ್ವಚ್ಛ ಆಗಲ್ಲ, ಯಾಕ ತಿಳ್ಕೊಳ್ಳೋಣ.
ಹೌದ್ ಹೌದು.
ಅನ್ನ ಒಂದು ಮಾತೇನಂದ,
ಏನಂದ್ರಿ ಇವ ಅಣ್ಣ ಮಾತ?
ಸೋನ್ಯಾಳ ಹನುಮಂತಗೌಡ್ರು ಶಿಶುಮಗದೇನಿ, ಸೋನ್ಯಾಳ ಹನುಮಂತಗೌಡ್ರು ಹೆಂಗಪ್ಪ ಅಂತ ಕೇಳಿದ್ರ, ಆ ಒಬ್ರಿಗೆ ಬೆಳೆಸೋದು ಕಲಿಸೋದದ.
ಹೆಂಗ್ರಿ ಇವ?
ಯಾರಪ್ಪ ಅಂತ ಕೇಳಿದ್ರ ಸಣ್ಣವ್ರು ಬಂದ್ರು ಗೌರವ ಕೊಡ್ಬೇಕು, ದೊಡ್ಡವ್ರು ಬಂದ್ರು ಗೌರವ ಕೊಡ್ಬೇಕು, ಕಲಾವಿದರು ಎಲ್ಲರಿಗೂ ಗೌರವ ಕೊಡಬೇಕು ಅಂತ ಹೇಳಿ ಆ ದೈವದ ಮುಂದೆ ಎಲ್ಲಾರು ಹೇಳಿದರು.
ಹೌದ್ ಹೌದು. ಹೇಳಿ. ಹೌದ್ರಿ ಇವ.
ಅನ್ನಾಗ ಒಂದು ಮಾತು ಹೇಳೋದ,
ಏನ್ ಹೇಳಿದ್ರಿ ಇವ ಅಣ್ಣಾಜಿ ಅವರಿಗೆ ಮಾತ?
ಅಣ್ಣಾಜಿ ಅವ್ರಿಗೆ ಏನ್ ಹೇಳಪ್ಪ ಅಂತಂದ್ರ, ನೀವೇ ಹೇಳ್ತೀರಿ ಏನತ್ತ, ಆ ಸೋನಿಯಾ ಹನುಮಂತಗೌಡ್ರು ಎಲ್ಲರಿಗೂ ಏನಪ್ಪಾ ಅದಕ್ಕೆ ಬರ್ಲಿಲ್ಲ ಅಂದ್ರು ತೂಗಿಸ್ಕೊಂಡು ಹೋಗ್ಬೇಕಂತ ಹೇಳಿ.
ಏನ್ ಹೇಳಿದ್ರಿವ? ಏನಂತ ಹೇಳ್ರಿವ? ಹೌದೌದು.
ಮತ್ತ ಸೋನಿಯಾ ಹನುಮಂತಗೌಡ್ರು ಮೊಸರು ಸ್ವಚ್ಛ ಆಗುದಿಲ್ಲ, ವಿಶೇಷ ಸ್ವಚ್ಛ ಆಗುದಿಲ್ಲ ಅಂತ ಮಾತಾಡಂದಾರೆ ನಿಮಗ.
ಹಾ
ತಿಕ್ತೀರೇನು ಮನ್ಯಾಗ?
ಯಾಕ ನೀವು ದೊಡ್ಡವರಿದ್ದೀರಿ, ದೊಡ್ಡ ಮನಸ್ಸು ಮಾಡ್ಬೇಕಾಗಿತ್ತಲ್ಲ, ವಿಷಯ ನನಗ ಬರೋದೇ ಅಲ್ಲ, ಬರ ನನಗ ಬರಲ್ಲ ಅನ್ನೋದು ನೀ ಯಾಕೆ ದಯ ಮುಂದೆ ಹೇಳ್ಬೇಕಾಗಿತ್ತು?
ಹೌದ್ ಹೌದು. ಹೌದ್ರಿವ, ಹೇಳಿದೆವು.
ಏನು ಹಂಗ್ಯಾಂಗದು ಬೇಕಲ್ಲ.
ಹಾ ಮತ್ತೆ ಹೆಂಗ್ರಿವ?
ಹಂಗೆ ಇರೋದಿಲ್ಲ. ಯಾಕಪ್ಪ ಅದ ಕೇಳ್ರ, ಆ ಇನ್ನೊಂದು ಮಾತು ಹೇಳೋದದ ಅಣ್ಣಾಗ.
ಯಾಕ್ರಿವ? ಏನ್ ಹೇಳ್ಬದ್ರಿವ ಅಣ್ಣಗ ಮಾತ?
ಆ ಇನ್ನೊಂದು ಮಾತು ಆಸ್ತಿ ಬದಲೇನ್ ಅನ್ನ ಹೇಳಿದಲ್ಲ, ಹೆಂಗಪ್ಪ ಅಂತ ಕೇಳಿದ್ರ, ಅನ್ನಗಳು ಹೆಂಗ್ ಇರ್ತಾರ ಮದುವೆ ಆಗಕ್ಕಿಂತ ಮೊದಲು ಹೆಂಗ್ ಇರ್ತಾರ, ಮದುವೆ ಆದ ಬಳಿಕ ಹೆಂಗ ಆಗ್ತಾರ?
ಹೌದ್ ಹೌದು. ಹೆಂಗ್ರಿವ? ಹೆಂಗ ಆತಾರಿವ ಅಣ್ಣಗಳು?
ಮದುವೆ ಆಗಕ್ಕಿಂತ ಮೊದಲು ಹೇಳ್ತಾರ ಅವರು, ಲಕ್ಷ್ಮೀ ನೀನೇ ನನ್ನ ಎರಡು ಕಣ್ಣ.
ಹೆಂಗ್ ಹೇಳ್ತಾರಿವ? ಹಾ ಹಾ ಲಕ್ಷ್ಮಿ ನೀನೇ ಎರಡು ಕಣ್ಣ ಅಂತ ಹೇಳ್ತಾರಿವ.
ಏನು ಅಂತದ ಆದ ಬಳಕ ಏನಪ್ಪಾ ಅಂತ ಕೇಳಿದ್ರ, ಅಣ್ಣನ ಹೇಳ್ತಿ ಅಂದ್ರ ನಾನು ವೈನಿ ಬಂದು ಗೆಳೆಯನ,
ಏನ್ರಿವ? ಏನ್ ಆಗ್ತದ್ರಿವ ವೈನಿ ಬಂದ್ಗಳಿಗೇನ?
ಈ ಕಣ್ಣಿಲ್ಲ ಕಿವಿ ಇಲ್ಲ ರೀ, ಎಲ್ಲ ಕಿತ್ತಿ ಉಗಿದ್ ಬಿಟ್ರ ಅವರು.
ಹೌದ್ ಹೌದು.
ಅದಕ್ಕೆ ಮಹಾತ್ಮರು ಒಂದು ಹಾಡು ಬರ್ದಾರ.
ಹೆಂಗ್ರಿವ?
ಇವ್ರ ಬಲ್ಲಿ ಯಾರು ಉಳಿಬೇಕು?
ಹೆಂಗ
ಕುತ್ತಿಗೆ ಮೇಲೆ ಕಾಲಿಟ್ಟ ಇವ್ರ ಬಲ್ಲಿ ಯಾರು ಮಣ್ಣು ಉಳಿತದನು?
ಹೆಂಗ ನನ್ನೆರಡು ಕಣ್ಣು ನೀನೆ ಅನತಿದ್ದೆ ನನ್ನ, ನನ್ನೆರಡು ಕಣ್ಣು ನೀನೆ ಅನತಿದ್ದೆ ನನ್ನ, ಹಂಗ ನನ್ನೆರಡು ಕಣ್ಣು ನೀನೆ ಎನ್ನುತ್ತಿದ್ದೆ ನನ್ನ ಪರಸುವನ್ನ.
ಹೆಂಗ್ರಿವ? ಹೆಂಗ್ರಿವ? ಹೌದ್ ಹೌದು.
ಅತ್ತಿಗೆಯ ಕೈಗೊಂಬೆ ಆಗಿ ಮರೆತೆಯ ನನ್ನ, ಅತ್ತಿಗೆಯ ಕೈಗೊಂಬೆ ಆಗಿ ಮರೆತೆಯ ನನ್ನ.
ಹೆಂಡ್ರ ಬರಾನನ ತಂಗಿಗಳು ಆಕಗಳು ಇವ್ರಿಗೆ ನೆನಪಿರುವುದಿಲ್ಲ.
ಹೌದ್ರಿವ.
ಯಾಕಪ್ಪ ಅಂತಂದ್ರ ಟೀಚರ್ ಕೀಲಿ ಆ ಕಡೆ ಹೋಗಿ ಬಿಟ್ಟಿರ್ತಾರ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿವ.
ಹೆಂಗಪ್ಪ ಅಂತ ಕೇಳಿದ್ರ ಇಲ್ಲಿ ಇದು ಬಿಡದದ ಮಾತ.
ಹೆಂಗ್ರಿವ? ಬಿಡುದ್ರಿವ.
ಇವತ್ತು ಇಂಗನಿ ಗ್ರಾಮದೊಳಗ
ಏನಾಗ್ಯದ್ರಿವ ಹಿಂಗಣಿ ಗ್ರಾಮದೊಳಗ?
ನನ್ನ ದೈವ ಬಹಳ ಚಂದ ಕೂತದ. ಈ ಕಡೆ ಒಂದ್ ಸ್ವಲ್ಪ ಈ ಕಡೆ ಒಂದ್ ಸ್ವಲ್ಪ ನನ್ನ ತಾಯಿ ಬಳಗದವ್ರು ಕೂತಾರ.
ಬಾಳ ಚಂದ ಕೂತಾರವ ರೋಡ್ ಮ್ಯಾಗ.
ಆ ದಯವಿಟ್ಟು ಯಾಕಪ್ಪ ಅದಕ್ಕೆ ಕೇಳಿದ್ರ ಕಮಿಟಿಯವರು ನೀವರ ಸ್ವಲ್ಪ ಮುಂದೆ ಬರ್ರಿ, ಇಲ್ಲ ಒಂದ್ ಸ್ವಲ್ಪ ಹಿಂದೆ ಹೋಗ್ರಿ. ತಾಯಿಗಳಿಗೆ ಸ್ವಲ್ಪ ಅಲ್ಲಿ ಬಿಸಿಲಾಗ ಕೂತಾರ, ಸ್ವಲ್ಪ ಅವ್ರಿಗೆ ಸ್ವಲ್ಪ ಇಲ್ಲಿ ಜಾಗ ಕೊಡ್ರಿ.
ಅಂದ್ರಿ ಅವ
ಹಾ ಇರ್ಲಿ. ಯಾಕಪ್ಪ ಅದಕ್ಕೆ ಕೇಳಿದ್ರ ಎಲ್ಲಾ ಕಡೆ ಅಪ್ಪ ಕೂತಾರ, ಸ್ವಲ್ಪ ಬಿಸಿಲಾಗ ಕೂತಾರ ಅಂತ ಹೇಳ ಯಾಕ ಕಳ್ಳ ಜಗ್ಗುದ ಕಡೆ ಹಾ
ಯಾಕ್ರಿವ? ಜಗ್ಗುದಲ್ರಿವ ನಿಮಗೂ ಕಳ್ಳ ಕಡೆ.
ಕಾರ್ಡ ಆಧಾರ್ ಕಾರ್ಡ್
ಏನ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ ತಾಯಿ ಬಾಬರ್ ಕೂತಾರ ನಾನು ಮಾತಾಡೋದ.
ಹೆಂಗ್ರಿವ? ಏನ್ ಮಾತಾಡ್ದದ್ರಿವ ತಾಯಿ ಬಳಗ ಕೂತಾರ ನನ್ನ?
ತಮ್ಮ ಹೆಣ್ಣಿನ ಜನ್ಮಕ್ಕೆ ಹುಟ್ಟಿ ಹೆಣ್ಣಾಗಿ ಹುಟ್ಟಿ ಬಂದೇವಪ್ಪ ಅಂತಂದ್ರ ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಇರ್ತಾವ ಮಗನ.
ಹೌದ್ ಹೌದು. ಹೌದ್ರಿವ.
ಎರಡು ಮನಿ ಯಾವ?
ಯಾವ್ಯಾವ ಇರ್ತಾವ್ರಿವ?
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು.
ಹೌದ್ ಹೌದು.
ಹಿಂಗ ಎರಡು ಮನಿ ಏನು ಹೆಣ್ಣು ಮಕ್ಕಳಿಗೆ ಎರಡು ಮನಿ ಅದ ಮಗನ. ನಾವು ಹೆಣ್ಣು ಮಕ್ಕಳು ಎಷ್ಟು ಪುಣ್ಯ ಮಾಡಿ ಬಂದೀವ್ ನೋಡು ನೀ.
ಹೆಣ್ಮಕ್ಳಿಗೆ ಅಟ್ಟೆ ಎರಡು ಮನೆ ಅವ ಏನ್ರಿ ಇವ?
ಹ್ಮ್
ನಮಗೂ ಗಂಡ ಮಕ್ಳಿಗೆ ಎರಡೆರಡು ಮನಿ ಅದಾವ್ರಿ.
ಗಂಡ ಮಕ್ಳಿಗೆ ಎರಡು ಮನಿ ಅವು.
ಹ್ಞೂ, ನಮಗೂ ಎರಡೆರಡು ಮನಿ ಅದಾವ್ರಿ ಇವ.
ಅವು ಯಾವ?
ಇದು ಹುಟ್ಟದ ಹಿಂಗಣಿ, ಇದು ತವ್ರ ಮನಿ ಇದ್ದಂಗ್ರಿ ಇವ.
ಹೌದಲ್ಲ?
ಆ ಊರ್ ದಂಡ್ಯಾಗ ಇರ್ತದಲ್ರಿ ವೈನ್ ಶಾಪ, ಅದು ಗಂಡನ ಮನಿ ಇದ್ದಂಗ್ರಿ.
ಹ್ಮ್ ವೈನ್ ಶಾಪ್ ನಿನ್ನ ಗಂಡನ ಮನಿ ಇದ್ದಂಗ.
ಹೌದ್ ಹೌದ್ರಿ ಇವ.
ನಿನಗೊಂದು ಮಾತು ಹೇಳ್ತೀನ.
ಏನ್ ಹೇಳ್ತೀರಿವ ಮಾತ?
ಏನ್ ಹೇಳಪ್ಪ ಅಂತ ಕೇಳಿದ್ರ, ನೀವು ಏನಿದು ದುಷ್ಟ ಚಟ ಮಾಡ್ಲಕತ್ತೀರಲ್ಲ, ದಾರು ಕುಡಿಯೋದು, ತಂಬಾಕು ತಿನ್ನೋದು, ಸಿಗರೇಟ್ ಸೇದೋದು, ಇದು ಏನು ಕೆಟ್ಟ ಚಟ ಮಾಡ್ಲಕತ್ತೀರಲ್ಲ, ದಯವಿಟ್ಟು ಇದು ಯಾರು ಮಾಡ್ಲಕ್ಕ ಹೋಗ್ಬೇಡ್ರಿ.
ಏನ್ ಹೇಳ್ಬೋದ್ರಿ ಇವ? ಹೌದ್ ಹೌದು. ಹ್ಮ್, ಯಾರ್ಯಾರ ತಲೆ ಕೆಡ್ಸಿರತ್ತಿನ್ನ.
ಯಾಕಪ್ಪ ಅದ ಕೇಳಿದ್ರ ಅಂದ್ರ ಇದು ಬಿಟ್ಟ ಬಿಟ್ರ ತಲೆನ ಕೆಟ್ಟ ಬಿಡ್ತದ ಅವ್ರು.
ಹ್ಮ್, ಹೌದ್ ಹೌದ್ರಿ ಇವ.
ಅದ ಹೆಂಗ?
ಅಂತ ಮಾಮಾರಿ ಕರೋನಾ ಬಂದಿತ್ತು, ಅವಾಗ ಬಿಟ್ಟು ಎಷ್ಟೋ ಮಂದಿ ನೆನೆಸಿ ನೆನೆಸಿ ಸತ್ತಾರ ದಾರು.
ಹ್ಮ್
ಇವ್ರಿಗೆ ಕುಡಿಬೇಡತ್ತೀರಿ, ಹೆಂಗ ತಲೆಗಿಲಿ ಕೆಟ್ಟದೇನತ್ತಿನ್ನ
ದಾರು ನೆನೆಸಿ ನೆನೆಸಿ ಸತ್ತಿರಿ.
ಸತ್ತಾರಿವ.
ನಿನ್ನ ಪ್ರಕಾರ ಏನು ದಾರು ಕುಡಿಬೇಕು?
ದಾರು ಕುಡಿಬೇಕು.
ದಾರು ಕುಡಿದ್ರೆ ಏನಾಗ್ತದ?
ದಾರು ಕುಡಿದ್ರಿಂದ ಮೂರ್ ಲಾಭ ಅವ್ರಿವ, ನಿಮಗ್ ಗೊತ್ತಿಲ್ಲ.
ದಾರು ಕುಡಿದಿಂದ ಲಾಭ.
ಹೌದ್ರಿವ.
ಅವು ಯಾವ?
ದಾರು ಕುಡಿಯೋನು ಮನಿ ಒಟ್ಟ ಕಳವಾಗುದಿಲ್ರಿ ಇವ.
ದಾರು ಕುಡಿಯೋ ಮನಿ ಯಾಕೆ ತುಡುಗಾಗಲತ್ತೀನಿ?
ಇವ ಇದ್ದದ್ದೆಲ್ಲ ಮನ್ಯಾಂದ ಒಯ್ದು ದಾರುದ ಅಂಗಡಿ ಇಟ್ಟಿರ್ತಾನ, ಮನ್ಯಾಗ ಏನ್ ಬಗರಿ ಇಟ್ಟಿರ್ತಾನ್ರಿ ತುಡು ಮಾಡ್ಲಕ್ಕ.
ಹುಲ್ಲಾನಿ.
ಇರ್ಲಾನೆ.
ಇದು ಇದು ಒಂದು ಲಾಭ. ಇನ್ನು ಎರಡನೇ ಲಾಭ ಯಾವ್ದು?
ಹೌದ್ರಿ ಇವ. ದಾರು ಕುಡಿಯೋನಿಗೆ ಒಟ್ಟ ನಾಯಿ ಕಡಿದಿಲ್ರಿ ಇವ.
ದಾರು ಕುಡಿಯೋ ಯಾಕೆ ನಾಯಿ ಕಡಿಲತ್ತೀನಿ?
ಈ ಮಗನೇ ದಾರು ಕುಡ್ದು ನಾಯಿಕಿಂತ ನಾಯಿಗೆ ಆ ಕಡೆ ಈ ಕಡೆ ಹೋಗ್ತಿರ್ತಾನೆ, ಇವನಿಗೆ ಎಲ್ಲಿ ಕಡಿಬೇಕ್ರಿ?
ನಾಯಿನೇ ಅವನಿಗೆ ಅನ್ಸ್ಕೊತದ.
ಹೌದ್ ಹೌದು.
ಇನ್ನು ಮೂರನೇ ಲಾಭ ಯಾವ್ದು?
ದಾರು ಕುಡ್ದವ್ರಿಗೆ ಹೊಟ್ಟೆ ಜಡ್ಡೆ ಬರುದಿಲ್ರಿ ಇವ.
ಯಾಕೋ ಮ್ಯಾಗಿಂದ ಬಿದ್ದಾನೇನ?
ಅದು ಕುಡ್ದು ಕುಡ್ದು ಒಳಗೆಲ್ಲ ಹೊಟ್ಟೆ ಫಿಲ್ಟರ್ ಆಗಿರ್ತದ್ರಿ, ಒತ್ತಾಟಿನೇ ಹಚ್ಚುದ್ರಿ ಜಡ್ಡ ನಂಗ್ ಪುಕ್ ನಂಗ್.
ಏಯ್ ಇಟ್ಟು ಗೊತ್ತಿದ್ದು ಕುಡಿತೀರಲ್ಲ ಮತ್ತ.
ಕುಡಿಬೇಕ್ರಿ ಇವ, ಮುಂಜಾನೆ ಕುಡಿಬೇಕು, ಸಂಜೆ ಕುಡಿಬೇಕು, ಮಲ್ಕೊಳಕ ಕುಡ್ದು ಮಕ್ಕೋಬೇಕ್ರಿ ಇವ.
ಏನು I ಇರ್ಲಿ.
ಬಿಸಿಲೇರಿ ಬಾಟ್ಲಿ. ಹೌದು.
ಯಾಕಪ್ಪ ಅದಕ್ಕೆ ದಯವಿಟ್ಟು ಇಂಗಿನಿ ಗ್ರಾಮದ ನಮ್ಮ ತಂದಿ ಬಳಕ ಅಣ್ಣನ ಬಳಕ ಏನು ವಿನಂತಿ ಮಾತು ಕೇಳ್ಕೊಳ್ಳಪ್ಪ ಅಂತಂದ್ರ, ಏನೋ ಮನರಂಜನೆ ಕಾರ್ಯಕ್ರಮ ಕೊಡೋ ಸಲುವಾಗಿ ಮಾತಾಡ್ತಿರ್ತೀವಿ.
ಏನ್ ಕೇಳ್ಕೊಳದ್ರಿ ಇವ? ಹ್ಮ್
ಆ ದಯವಿಟ್ಟು ಯಾರೋ ದುಷ್ಟ ಚಟಕ್ಕ ಬಲಿ ಆಗ್ಲಕ್ಕ ಹೋಗ್ಬೇಡ್ರಿ.
ಹೌದು.
ಯಾಕಪ್ಪ ಅದಕ್ಕೆ ಅಂದ್ರೆ ಹಿಂದ ನಿಮ್ಮನ್ನೇ ನಂಬ್ಕೊಂಡ್ ಬಂದಿರ್ತಕ್ಕಂತ ಇದ್ದಿರ್ತಕ್ಕಂತ ತಾಯಿ ತಂದಿ ಹೆಂಡ್ರ ಮಕ್ಕಳು ಇರ್ತಾವು.
ಹೌದು ಹೌದು.
ಆ ದಯವಿಟ್ಟು ಹೊಲಸು ತಂಬಾಕು ತಿನ್ನೋದು, ಗುಟ್ಕಾ ತಿನ್ನೋದು, ದಾರು ಕುಡಿದು ಆ ಯಾರೋ ಮಾಡ್ಲಕ್ಕ ಹೋಗ್ಬೇಡ್ರಿ ಅಂತಕ್ಕಂತ ಮಾತನ್ನ ಹೇಳಿ.
ದಾರು ಕುಡಿದ್ರೆ ಏನ್ ಕುಡಿಬೇಕ್ರಿ ಇವ?
ದಾರು ಕುಡಿದ್ಬಿಟ್ಟು ಹಾಲು ಕುಡಿಬೇಕು ಮಗನ.
ಹಾಲು ಕುಡಿದ್ರಿಂದ ಏನ್ ಲಾಭ ಅದ್ರಿ ಇವ?
ಮಗನ ಹಾಲು ಕುಡಿದ್ರ ಮೈ ಒಳಗ ಶಕ್ತಿ ಬರ್ತದ, ಶಕ್ತಿ.
ಹಾಲು ಕುಡಿದ್ರೆ ತಾಕತ್ ಬರ್ತದ್ರಿ.
ಹೌದಲ್ಲ?
ನೀವು ದಿನ ಮುಂಜಾನೆ ಹಾಲು ಕುಡಿತೀರಲ್ರಿ?
ಹೌದು.
ಆ ಲೈಟ್ ಕೊಡ್ಬೇಡಿ ಸರ್ ನೋಡ.
ಮಗನ ದಾರು ಕುಡ್ತೀವಿ ಹೋಗಿ ನೋಡೋಣ.
ನೈಟಿ ಮ್ಯಾಗ ನೈಟಿ ಬಿತ್ತದ ಒಂದು ಕ್ವಾರ್ಟರ್, ಅದಕ್ಕೆ ಹೋಗಿ ಅಳಿಗಾಡ್ಸೋದು ಅಟ್ಟೆ ಅಲ್ರಿ.
ಹಾ,
ಸರ್ಕನೆ ಹೇಳಿದ್ರೆ ತಾನೇ ಅಳಿಗಾಡ್ತದ ತರ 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 ತರ.
ಅಂದ್ರೆ ಇದು ದಾರು ಮಹಿಮ.
ದಾರುದಾಗ ಫುಲ್ ಪವರ್ ಐತ್ರಿ ಇವ.
ಆ ಇರ್ಲಿ ಪವರ್ ಹಾಕೊಂಡ್ರ ಇರ್ಲಿ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಬಾಳ ಮಾತಾಡ್ಬೇಡ್ರಿ, ಒಂದ್ ಎರಡ್ ತಾಸು ಮಾತಾಡಿರ್ತೀನ
ಏನ್ ನಾಲ್ಕು ಆಗ್ತದ, ಮಂಗಳಾರತಿನೇ ಆಗ್ತದ.
ಮಾಡಿಬಿಡುದ್ರಿ ಇವ.
ಆ ಅನ್ನ ಒಂದ್ ನಾಲ್ಕು ತಾಸು ಮಾತಾಡೇನ.
ಹೌದೌದು.
ಇರ್ಲಿ, ಮುಂದಿನ ಸಂದಿಗೆ ಏನ ಯಾಕಪ್ಪ ಅದಕ್ಕೆ ಅಂದ್ರೆ ಎಂತ ಕಟ್ಟಕ್ಕೆ ಎಂತ ದೈದವ್ರ ಅಳಲಾರ್ದವ್ರು ಇದ್ರಪ್ಪ ಅಂತಂದ್ರ ಅಣ್ಣ ಅವ್ರ ಕಣ್ಣಾಗ ನೀರ್ ತರ್ಸೋದನ್ನ ಎಲ್ಲಿ ತರ್ಸ್ಯಾನಪ್ಪ ಅಂತ ಕೇಳಿದ್ರ,
ಎಲ್ಲಿ ತರ್ಸನ್ರಿ ಇವ ಅಣ್ಣ ಕಣ್ಣಾಗ ನೀರು ಕೂತು ದೈವಕ್ಕ?
ಕಣ್ಮಡಿ ಗುಡ್ಡದಾಗ.
ಹಾ ಅದಕ್ಕ ಇರ್ಲಿ, ಮುಂದಿನ ಸಂಧಿಗೆ ಅವರು ಬಹಳ ಚೆಂದ ಮಾತಾಡ್ತಾರ.
ಹೌದ್. ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ, ಹದಿನೆಂಟು ವಯಸ್ಸಾದ ಬಳಕ ಪ್ರಾಯಕ್ಕೆ ಬಂದ ಮ್ಯಾಲ ಮದುವೆ ಮಾಡಿ ಕೊಟ್ರಪ್ಪ ಅಂತಂದ್ರ ಅಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಅಕ್ಕಿನ ಹಣಿಬರ ಚಲೋ ಇತ್ತಪ್ಪ ಅಂತಂದ್ರ ಚಲೋ ಅತ್ತಿ ಮಾವ ಚಲೋ ಗಂಡ ಸಿಗ್ತಾನ.
ಹೆಂಗ್ರಿ ಇವ? ಏನ್ ಆತದ್ರಿ ಇವ? ಏನ್ ಆತದ್ರಿ ಇವ? ಹೌದೌದು.
ಜೇರ ಕರ್ತ ಆಕಿನ ಹಣಿಬಾರನಿ ಸುಮಾರು ಇತ್ತಪ್ಪ ಅಂತಂದ್ರ ಗಂಡ ಮತ್ತು ಅತ್ತಿ ಮಾವನ ಇಬ್ಬರನ್ನು ಸರಿ ಸಿಗುದಿಲ್ಲ.
ಹೌದ್ರಿ ಇವ.
ಆಕಿಗೆ ಅಷ್ಟು ಕಷ್ಟ ಬಂದಗಳೇನ ಶಿವನಲ್ಲಿ ಕೇಳ್ಕೊತಾ ಹೋಗಿ
ಏನಂತ ಕೇಳ್ಕೊತಾರ್ರಿ ಇವ ಶಿವನಲ್ಲಿ ಹೋಗಿ?
ಹೆಂಗ ಕೇಳು, ಹುಟ್ಟ ಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಹೆಂಗ್ರಿ ಇವ?
ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲಹೆ ಜತನ ಮಾಡಿ ಎಣ್ಣೆ ಬೆಣ್ಣೆ ತೀರದು, ಹುಟ್ಟಿದ ಮನೆಗೆ ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ದಾನಳದೆ, ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ಆ ದೂರಿನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ಆ ದೂರಿನೂರಿನ ಗಂಡ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ಕರಿಯ ಕಂಬಳಿ ಗದಿಗೆ ಆಸೆ, ಬೆಳ್ಳಿ ಬಂಗಾರ ರೊಕ್ಕ ಎನಸೆ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಾಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ. ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಆ ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿಯನ್ನೋದೇ ಮರೆತಾರೋ ನನ್ನ ತವರವರು. ಆ ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿಯನ್ನೋದೇ ಮರೆತಾರೋ ನನ್ನ ತವರವರು. ಹುಟ್ಟಿದ ಮನೆಯನ್ನು ಮರಸಿ ಕೊಟ್ಟ ಮನೆ ನಿನಗೆಂದು ತಿಳಿಸಿ, ಕರುಳಿನ ಕಂಬನಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲಮ. ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ಆ ದೂರಿನೂರಿಗೆ ಧಾರೆ ಎರೆದಾರ, ನನ್ನ ತವರವರು ರಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ಆ ದೂರಿನೂರಿಗೆ ಧಾರೆ ಎರೆದಾರ, ನನ್ನ ತವರವರು ರಕ್ಕಿ ನಾಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ಹೊರಗಾಯ್ತು, ಹೊತ್ತ ಮುಳುಗುವುದೊಂದೇ ಉಳಿತು, ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತೆ ಮನೆ ಕಡೆ ಆಯ್ತು. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ತಮ್ಮ, ಇದ ಹಾಡ ಹೆಂಗಪ್ಪ ಅಂತ ಕೇಳಿದ್ರ, ಇಷ್ಟು ಏನ ತಾಯಿ ಬಳಗರನ್ನು ಕೂತಾರ ನೋಡು, ಎಲ್ಲರಿಗೂ ಅರ್ಥ ಆಗೋದಿಲ್ಲ, ಎಲ್ಲರಿಗೂ ಮನ ಮುಟ್ಟುದಿಲ್ಲ.
ಏನಾಯ್ತವ? ಹೆಂಗ್ರಿ ಇವ? ಹೌದ್ ಹೌದು. ಹೌದ್ ಹೌದ್ರಿ ಇವ, ಯಾರಿಗ ಮನ ಮುಟ್ತದ್ರಿ ಇವ ಈ ಹಾಡ?
ಯಾರ ತಾಯಿ ತಂದೆ ಇರ್ಲಾರ ಪರದೇಶಿ ಮಕ್ಕಳು ಇರ್ತಾರ ನೋಡು, ಯಾರಿಗೆ ಗಂಡನ ಮನಿ ಒಳಗ ಕಷ್ಟ ಇರ್ತದ ನೋಡು, ಅವರಿಗೆ ಮಾತ್ರ ಇದ ಹಾಡ ಅರ್ಥ ಆಗ್ಲಕ್ಕ ಸಾಧ್ಯ ಅದ, ಮನ ಮುಟ್ಲಕ್ಕ ಸಾಧ್ಯ ಅದ.
ಹೌದ್ ಹೌದು. ಹೌದ್ರಿ ಇವ. ಹೌದ್ರಿ ಇವ.
ಇಲ್ಲಿ ಕೂಡಿರ್ತಕ್ಕಂತ ಅಣ್ಣನ ಬಳಕ ಏನ್ ಹೇಳುದಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ದದ್ರಿ ಇವ ಅಣ್ಣನ ಬಳಗಕ್ಕ ಮಾತ?
ಆ ನಿಮ್ಮ ಬೆನ್ನಿಲೆ ಬಿದ್ದದ ತಂಗಿ ಆಗ್ಲಿ ಅಥವಾ ಅಕ್ಕ ಆಗ್ಲಿ, ಯಾರೇ ಆದ್ರೂ ಸಹಿತ ತಾಯಿ ತಂದೆ ತೀರಿ ಹೋದ ಮ್ಯಾಗ ಅಕ್ಕಿಗೆ ಮದುವೆ ಮಾಡಿ ಕೊಟ್ಟ ಕರೆ, ಆ ನಿಮಗೂ ಮದುವೆಯಾಗಿ ನಿಮಗೂ ಹೆಂಡ್ರ ಮಕ್ಕಳು ಆಗಕ್ಕರೆ, ಆ ಹೆಣ್ಣು ಮಗಳಿಗೆ ಗಂಡನ ಮನಿ ಒಳಗ ಕಷ್ಟ ಐತಂತ ತಿಳ್ಕೊಂಡು ನನ್ನ ಕಷ್ಟ ತವರ ಮನಿ ಒಳಗ ಆ ನನ್ನ ಅಣ್ಣ ಮತ್ತು ನನ್ನ ಅಣ್ಣನ ಹೆಂಡ್ರು ಕೇಳ್ತಾರತ್ತೆ ಆಶಯ, ಸಣ್ಣ ಒಂದು ಆಶೆ ಇಟ್ಟುಕೊಂಡು ಆ ನಿಮ್ಮ ಮನಿ ಬಾಕಲಿಗೆ ಬಂದು ನಿಂತಾಕರೆ, ಆ ಹೆಣ್ಣು ಮಗಳಿಗೆ ತಾಯಿ ಇಲ್ಲಾರ್ದ ಪರದೇಶಿ ಮಕ್ಕಳಿಗೆ ಹೆಣ್ಣು ಏನೋ ಬೆಳ್ಳನ್ನು ಬೇಡ್ರಿ, ಬಂಗಾರನ್ ಬೇಡ್ರಿ, ರೊಕ್ಕನ ಬೇಡ್ರಿ, ರೂಪಾಯಿಯನ್ನು ಬೇಡ್ರಿ.
ಹೌದ್ ಹೌದು. ಹೌದ್ ಹೌದು. ಹೌದ್ರಿ ಇವ. ಏನ್ ಮಾಡಿದ್ರಿ ಇವ? ಹೌದ್ ಹೌದು. ಏನ್ ಮಾಡಿದ್ರಿ ಇವ? ಹೌದ್ ಹೌದ್ರಿ ಇವ.
ಆ ಹೆಣ್ಣು ಮಗಳಿಗೆ ನೀವು ಏನನ್ನು ಕೊಡ್ಲಕ್ಕ ಹೋಗ್ಬೇಡ್ರಿ.
ಹೌದು.
ಆ ನೊಂದು ಬೆಂದೇನೆ ನಿಮ್ಮ ಮನಿ ಬಾಕ್ಲಿಗೆ ಬಂದು ನಿಂತಿರ್ತಾವ ನೋಡ್ರಿ ಹೆಣ್ಣು ಮಗಳು.
ಹೌದು.
ಆ ಹೆಣ್ಣು ಮಗಳಿಗೆ ಮನೆಯಾಗ ಕರೆದು ಚರಿಗೆ ನೀರು ಕೊಡ್ರಿ ಅಂತಂದ್ರ ತಾಯಿ ತಂದೆ ಇರ್ತಕ್ಕಂಥ ನಿಮ್ಮ ತಾಯಿ ತಂದೆ ಸ್ವರ್ಗದ ಸುಖ ಸಿಗ್ತದ, ಅವರ ಆತ್ಮಕ್ಕ ಶಾಂತಿ ಸಿಗ್ತದ ಬಂಧುಗಳೇ.
ಹೌದ್ ಹೌದ್ರಿ ಇವ. ಹೌದ್ರಿ ಇವ.
ಅದಕ್ಕ ಇರ್ಲಿ, ಇನ್ನು ತಮ್ಮ ಮಾರ್ಗ ಮುಗಿಸಿ ಆ ಮಾತಾಡೋದಾದ ಅನ್ನಾಗ ಅದ್ರೊಳಗ ಬಹಳ ಚಂದ ಮಾತಾಡೋದಾದ.
ಮಾರ್ಗ ಮುಗಿಸಿ ಬಾಳ್ ಬಾಳ್ ಚಂದ ಮಾತಾಡ್ತದ್ರಿ ಇವ.
ದೂರ ಹೋದ್ರ ಅನ್ನ ಕೇಳೋದಿಲ್ಲತ್ತ, ಇಲ್ಲೇ ಬಂದು ಕೂತಾನ ಅಣ್ಣ.
ಮಗ್ಗಲ್ಗ ಬಂದ್ ಕೂತಾರ್ರಿ ಇವ ಅಣ್ಣ.
ಅದಕ್ಕ ಹೆಂಗ ಕೇಳು, ತಪ್ಪಾಯ್ತು.
ಹೆಂಗ್ರಿ ಇವ?